ಇನ್ನು ಎಂಟನೆಯ ಪದ್ಯವಾದಂಥ ಮುಂಬೈ ಜಾತಕ ಅನ್ನುವಂಥ ಕವನವನ್ನು ನೋಡೋಣ. ಜಾತಕ ನಾವು ನೋಡ್ತೇವೆ, ನಿಮ್ಮ ಜಾತಕನ ಗೊತ್ತೈತೆ ನನಗೆ ಅಂತ ಹೇಳ್ತೇವೆ. ಅಂದರೆ ಅಲ್ಲಿಯ ಮುಂಬ ಮುಂಬೈ ಜಾತಕ ಅಂದ್ರೆ ಮುಂಬೈನ ಭವಿಷ್ಯ. ಇಲ್ಲಿ ಮುಂಬೈ ಅಂತೇಕಾರ ಮುಂಬೈ ಜಾತಕವನ್ನು ಯಾಕೆ ಹೇಳಕತ್ತಾನಪ್ಪ ಕವಿ ಡಾಕ್ಟರ್ ಜೆ ಎಸ್ ಶಿವರುದ್ರಪ್ಪ ಅಂತಂದ್ರೆ, ಇವತ್ತು ನಗರ ಜೀವನ ಯಾವ ರೀತಿ ಆಗಿದೆ, ನಗರದ ಒಂದು ನರಕ ಯಾತನೆ ಎಷ್ಟೊಂದು ಈ ಮಾನವ ಕುಲವನ್ನು ವಿನಾಶದ ಕಡೆಗೆ ಅದು ಕರೆದೊಯ್ತಾ ಇದೆ ಅನ್ನುವಂಥ ವಿಚಾರದ ಕುರಿತು ಬೆಳಕು ಚೆಲ್ಲುವಂಥ ಒಂದು ಕವನ ಪ್ರಸ್ತುತ ಮುಂಬೈ ಜಾತಕ ಅಂತೇಕರ್. ಅದಕ್ಕೆ ಕೆ ಎಸ್ ನಿಸಾರ್ ಅಹಮದ್ ಒಂದು ಕಡೆ ಹೇಳಿದಾನೆ, ನಗರವಾಸಿಗಳು ನಿತ್ಯ ನರಕವಾಸಿಗಳು ಅಂತೇಕರ್. ಇವತ್ತು ನಮ್ಮ ಹಳ್ಳಿ ಸಂಪ್ರದಾಯ ನೋಡ್ರಿ, ಅಲ್ಲಿ ನಮಗೆ ಹಳ್ಳಿ ಸಂಪ್ರದಾಯ ನೋಡಾಕ ಇವತ್ತು ನಗರ ಪ್ರದೇ ನಗರದ ವ್ಯವಸ್ಥೆ ನೋಡ್ಕ್ಯಾರ ನಮಗೆ ಹಳ್ಳಿ ಸಂಪ್ರದಾಯ ಇವತ್ತು ನೋಡಾಕ ಅಸಹ್ಯ ಅನಿಸ್ತತೆ. ಆದ್ರೆ ಆ ಅಲ್ಲಿ ಇರ್ತಕ್ಕಂಥ ಶುದ್ಧವಾದಂಥ ಒಂದು ವಾತಾವರಣ, ಆಮೇಲೆ ವ್ಯಕ್ತಿ ವ್ಯಕ್ತಿಗಳ ನಡುವೆ ಇರ್ತಕ್ಕಂಥ ಪರಸ್ಪರ ಸ್ನೇಹ, ಸೌಹಾರ್ದತೆ, ನಂಬಿಕೆ, ವಿಶ್ವಾಸ, ಆಮೇಲೆ ಕಷ್ಟದಲ್ಲಿ ಪ್ರ ಒಬ್ರಿಗೊಬ್ರು ಆಗುವಂತಹ ಒಂದು ಸಹಕಾರ ಮನೋಭಾವನೆ, ಇವೆಲ್ಲ ನಮಗೆ ಹಳ್ಳಿ ಒಳಗೆ ಇವತ್ತು ಕಾಣ್ತಾವೆ. ಆದ್ರೆ ಇಲ್ಲಿ ಪಟ್ಟಣದೊಳಗೆ ಅಂತಂತಂದ್ರೆ ಬಾಜು ಮನ್ಯಾಗ ಯಾರ ಸತ್ರು ಸಹಿತವಾಗಿ ಈಚೆ ಕಡೆ ಮನ್ಯಾಗ ಹಬ್ಬದ ಊಟ ಮಾಡಿ ಆರಾಮ ಚೈನಿ ಆರಾಮ್ ಮಜಾ ಮಾಡುವಂಥ ಒಂದು ಪರಿಸ್ಥಿತಿಯನ್ನು, ಪರಿಸರವನ್ನು ನಾವು ಕಾಣ್ತೇವೆ. ಇದರ ಅರ್ಥ ಏನಪ್ಪ ಅಂತಂದ್ರೆ ಇಲ್ಲಿ ಕೇವಲ ಸ್ವಾರ್ಥತೆ ಇರ್ತದೆ, ಸೆಲ್ಫಿಶ್ ಇರ್ತದೆ. ಹಾಂ, ಯಾಕಂದ್ರೆ ತಮ್ಮ ತಮ್ಮ ಜೀವನ, ತಮ್ಮ ತಮ್ಮ ಕೆಲಸ, ತಮ್ಮ ತಮ್ಮ ಕೆಲಸದ ಒತ್ತಡಗಳು, ಇದರಲ್ಲಿಯೇ ಜೀವನವನ್ನು ಕಳೀತಾ ಇರ್ತಾರೆ ನಗರವಾಸಿಗಳು. ಮತ್ತು ಶುದ್ಧ ಪರಿಸರ ಇರ್ತತೇನ್ರಿ? ಅದು ಇಲ್ಲ. ಶುದ್ಧ ತರಕಾರಿ ಇರ್ತತೇನ್ರಿ? ಅದು ಇಲ್ಲ. ಈಗ ನೋಡ್ರಿ, ಲಾಕ್ಡೌನ್ ಆತು, ಕರೋನಾ ಬಂತು, ಹಳ್ಳಿಯವರು ಅವರ ಊಟದೊಳಗೆ ಏನೂ ಬದಲಾವಣೆ ಆಗಲಿಲ್ಲ. ಆರಾಮ್ ತಮ್ಮ ಹಿತ್ತಲೊಳಗೆ ಹೊಲದೊಳಗೆ ಬೆಳೆದಂಥ ಆಹಾರ ಪದಾರ್ಥಗಳನ್ನು, ತರಕಾರಿಗಳನ್ನು ತಾಜಾ ತಾಜಾ ತಿಂದರು, ಗಟ್ಟಿಮುಟ್ಟಾಗಿ ಉಳಿದ್ರು ಅವರು. ಇವತ್ತು ನಗರಗಳಲ್ಲಿ ನೋಡ್ರಿ, ಅಲ್ಲಿಂದ ಬರ್ತೈತಿ, ಅದನ್ನು ನಾವು ಸಂಶಯಾಸ್ಪದವಾಗಿ ತಗೋತೇವೆ. ಇಪ್ಪತ್ನಾಲ್ಕು ತಾಸು ಹೊರಗಿರ್ತೇವೆ, ಉಪ್ಪಿನ ನೀರ್ನಾಗ ತೊಳಿತೇವೆ, ಬಿಸಿಲಾಗಿಡ್ತೇವೆ, ತರಕಾರಿ ತಿನ್ನೋದು ಬಿಟ್ಟರು, ಬರೀ ಕಾಳು ದವಸ ಧಾನ್ಯ ತಿನ್ನಕ್ಕೆ ಶುರು ಮಾಡ್ರು, ಹೌದಿಲ್ರಿ? ಇಲ್ಲಿ ನಗರ ಜೀವನ ಸ್ವತಂತ್ರ ಜೀವನ ಅಲ್ಲ. ಹಳ್ಳಿ ಒಳಗೆ ಏನಿದ್ರು ಒಂದು ವಿಶ್ವಾಸ ಇರ್ತದೆ, ಅಂದ್ರೆ ಲಿಮಿಟೆಡ್ ಒಂದು ನಿರ್ದಿಷ್ಟ ಪ್ರದೇಶ ಇರ್ತದೆ, ಯಾವ ವ್ಯಕ್ತಿ ಆರೋಗ್ಯ ಹೆಂಗೈತಿ ಅನ್ನೋದು ಎಲ್ಲರಿಗೂ ಅಲ್ಲಿ ಗೊತ್ತಿರ್ತದೆ. ಆದ್ರೆ ಪಟ್ಟಣದೊಳಗೆ ಜನಸಂಖ್ಯೆ ಭಾಳ ಇರೋದ್ರಿಂದ ಇಲ್ಲಿ ಯಾರಿಗೆ ಏನಾಗೈತಿ, ಯಾವ ಹೆಂಗದಾನ, ಶುದ್ಧ ಐತೋ ಅಶುದ್ಧ ಐತೋ, ಚಲೋ ಐತೋ ಕೆಟ್ಟೈತೋ ಅನ್ನುವಂಥದ್ದು ಏನೂ ಗೊತ್ತಾಗೋದಿಲ್ಲ. ಇದೊಂದು ಉದಾಹರಣೆ ಸಾಕು. ಆಮೇಲೆ ಹಳ್ಳಿ ಒಳಗೆ ನೋಡ್ರಿ, ಒಬ್ಬ ಸಣ್ಣ ಹುಡುಗ ಒಂದು ಒಂದು ಹತ್ತು ಓಣಿದ ಅಂತ ತಿಳ್ಕೊಂಡು ಒಂದನೇ ಓಣ್ಯಾನ ಹುಡುಗ ಹತ್ತನೇ ಓಣಿ ಮಟ್ಟ ಎಲ್ಲ ಆಡಿ ಬರ್ತೈತಿ. ಆದ್ರೆ ಪಟ್ಟ ಈ ಪಟ್ಟಣದೊಳಗೆ ಹತ್ತನೇ ಇಲ್ಲಿ ಬಾಜು ಮನೆ ಬಾಗಿಲು ಹೆಂಗೈತಿ ನೋಡೋದಿಲ್ಲ ಆ ಹುಡುಗ. ಅಂದ್ರೆ ನೀವು ನಿರ್ ನಿರ್ದಿಷ್ಟ ಒಂದು ಪ ಇದೇ ಸೀಮಿತ ಪ್ರದೇಶದೊಳಗೆ ಆ ಹುಡುಗರ ಆಟೋಟಗಳಾಗ್ತಾವೆ. ಹೀಗಾಗಿ ಬಾಲ್ಯಾವಸ್ಥೆಯಲ್ಲಿಯೂ ಆಗುವಂಥ ಬಾಲಲೀಲೆಗಳು, ಆಟೋಟಗಳು ಇವೆಲ್ಲ ಆಗುವುದಿಲ್ಲ. ಒಟ್ಟಾರೆಯಾಗಿ ಸಮಗ್ರ ಸಂ ಒಂದು ಜ್ಞಾನದ ಕೊರತೆ ಇಲ್ಲಿ ಆಗ್ತಾ ಇದೆ. ಏನೆಲ್ಲ ನೋಡಿದರೂ ಕಂಪ್ಯೂಟ್ರ್ ಒಳಗೆ, ಗೂಗಲ್ ಒಳಗೆ, ವೆಬ್ಸೈಟ್ ಒಳಗೆ ನೋಡುವಂಥದ್ದು. ಇದು ಮತ್ತಷ್ಟು ಏನಾಗತ್ತಪ್ಪ ಅಂತಂತಂದ್ರೆ ಒಂದು ನಮ್ಗೆ ಶರೀರದ ಮೇಲೆ ಆರೋಗ್ಯದ ಹಿತದೃಷ್ಟಿಯಿಂದ ಇದು ಕೆಟ್ಟ ಪರಿಣಾಮವನ್ನು ಬೀರ್ತಾ ಇದೆ. ಅದಕ್ಕೆ ಇಲ್ಲಿ ನವೋದಯ ಮತ್ತು ನವ್ಯ ಸಾಹಿತ್ಯದ ಸೇತುವೆಯಾಗಿ ಕೆಲಸ ಮಾಡಿರ್ತಕ್ಕಂಥ ಇಲ್ಲಿ ಯಾರು ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು, ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ ಅನ್ನುವಂಥ ಒಬ್ಬ ಶ್ರೇಷ್ಠ ಕನ್ನಡದ ವಿದ್ವಾಂಸ, ಕವಿ, ಸಂಶೋಧಕ, ಹೌದಾ, ಒಬ್ಬ ಕಾವ್ಯ ಮೀಮಾಂಸಕ. ಸೌಂದರ್ಯದಲ್ಲಿ ಶಿವನನ್ನು, ಶಿವನಲ್ಲಿ ಸೌಂದರ್ಯವನ್ನು ಕಾಣುವಂಥ ಒಂದು ಶ್ರೇಷ್ಠ ಮನೋಭಾವನೆಯನ್ನು ಹೊಂದಿರತಕ್ಕಂಥ ಒಬ್ಬ ಕವಿ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ. ಕುವೆಂಪುರವರ ಅತಿ ಆತ್ಮೀಯ ಶಿಷ್ಯರಲ್ಲಿ ಒಬ್ಬರು ಇಲ್ಲಿ ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ ಇಲ್ಲಿ ನೋಡ್ರಿ. ಅದಕ್ಕೆ ಇಲ್ಲಿ ಸೌಂದರ್ಯ ಸಮೀಕ್ಷೆ ಅನ್ನುವಂತಹ ಒಂದು ಪ್ರಬಂಧವನ್ನು, ಪಿ ಎಚ್ ಡಿ ಗ್ರಂಥವನ್ನು ಇವರು ಕುವೆಂಪುರವರ ಮಾರ್ಗದರ್ಶನದೊಳಗೆ ಬರೀತಾರೆ. ಕನ್ನಡ ಸಾಹಿತ್ಯದ ಹಲವು ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಂಥ ಇವರು ಸಾಮಗಾನ, ಚೆಲುವು ಒಲವು, ದೇವಶಿಲ್ಪ, ದೀಪದ ಹೆಜ್ಜೆ, ಕಾರ್ತಿಕ, ತೆರೆದ ದಾರಿ, ಪ್ರೀತಿ ಇಲ್ಲದ ಮೇಲೆ, ಹೀಗೆ ಹತ್ತು ಹಲವು ಕೃತಿಗಳನ್ನು ಬರೆದು ನಮ್ಮ ನಾಡಿನ ಅನೇಕ ಶ್ರೇಷ್ಠ ಶ್ರೇಷ್ಠ ಪ್ರ ಪ್ರಶಸ್ತಿಗಳನ್ನು, ನಾಡೋಜ ಪ್ರಶಸ್ತಿ ಇರ್ಬೋದು, ಪಂಪ ಪ್ರಶಸ್ತಿ ಇರ್ಬೋದು, ನೃಪತುಂಗ ಪ್ರಶಸ್ತಿ ಇರ್ಬೋದು, ಹಲವು ವಿಶ್ವವಿದ್ಯಾಲಯಗಳ ಗೌರವ ಡಾಕ್ಟ್ರೇಟ್ ಪ್ರಶಸ್ತಿ ಇರ್ಬೋದು, ಡಾಕ್ಟರ್ ಆಫ್ ಲಿಟ್ರೇಚರ್ ಪ್ರಶಸ್ತಿ ಇರ್ಬೋದು, ರಾಜ್ಯೋತ್ಸವ ಪ್ರಶಸ್ತಿ ಇರ್ಬೋದು, ಹಲವು ಹತ್ತು ಸಂಘ ಸಂಸ್ಥೆಗಳ ಪ್ರಶಸ್ತಿಗಳನ್ನು ಪಡ್ಕೊಂಡ ಇವರು ಒಬ್ಬ ರಾಷ್ಟ್ರಕವಿ ಅನ್ನುವಂಥ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಪ್ರಸ್ತುತ ಶಿವರುದ್ರಪ್ಪನವರ ಮುಂಬೈ ಜಾತಕ ಇಲ್ಲಿ ನಗರಕ್ಕೆ ವಲಸೆ ಬರುವವರ ಸಂಖ್ಯೆ ಇವತ್ತು ಹೆಚ್ಚಾಗತೈತಿ. ಯಾಕಂದ್ರೆ ಎಲ್ಲರಿಗೂ ನೌಕರಿನೇ ಬೇಕು. ಮೂಲ ತಮ್ಮ ಮೂಲ ಕೆಲಸ ಏನೈತಿ ಅದನ್ನ ಮಾಡಕ್ಕೆ ಇವತ್ತು ಯಾರೂ ತಯಾರಿಲ್ಲ, ಹೌದಿಲ್ಲ? ಹೀಗಾಗಿ ಏನಾಗತ್ತಪ್ಪ ಅಂತಂದ್ರೆ ಆಧುನಿಕ ಇವತ್ತಿನ ದಿನಮಾನದೊಳಗೆ ನಮ್ಗೆ ಅನುಕೂಲಕ್ಕಿಂತ ಹೆಚ್ಚ ಅನಾನುಕೂಲಗಳನ್ನು ಆಗತ್ತಾವ ಇವತ್ತು, ಅನುಕೂಲಕ್ಕಿಂತ ಹೆಚ್ಚ ಅನಾನುಕೂಲನ ಆಗತ್ತಾವು. ಹೀಗಾಗಿ ಮನುಷ್ಯ ಮತ್ತೊಮ್ಮೆ ಏನಾಗ ತನಗೆ ತಿಳಿಯದಂತೆ, ತನಗೆ ಅರಿವಿಲ್ಲದಂತೆ ಮನುಷ್ಯ ಸಂತತಿ ಇವತ್ತು ವಿನಾಶದ ದವಡೆಗೆ ಹೊಂಟು ಹೋಗ್ತಾ ಇದೆ, ವಿನಾಶದ ಅಂಚಿನಲ್ಲಿ ಹೋಗ್ತಾ ಇದೆ. ಅದಕ್ಕೆ ನೋಡ್ರಿ, ಇವತ್ತು ಒಂದು ಉದಾಹರಣೆ ಹೇಳ್ತಾನೆ, ಕೇವಲ ಆಹಾರಗಳ ಉದಾಹರಣೆ ತೊಗೊಂಡ್ಬಿಡ್ರಿ. ಮೊದಲೆಲ್ಲ ಹೊಲಗದ್ದೆಗಳಲ್ಲಿ ದುಡಿತಿದ್ರು, ಒಳ್ಳೆಯ ಆಹಾರ ಬರ್ತಿತ್ತು, ಚಲೋ ಆಹಾರ ಇರ್ತಿತ್ತು, ಚಲೋ ಶರೀರ ಇರ್ತಿತ್ತು. ಇವತ್ತು ಏನೆಲ್ಲ ಕಲಬೆರಕೆ ಆಗ್ ಕಲಬೆರಕೆ ಆಗತೈತಿ, ಯಾ ಯಾಂತ್ರಿಕ ಬದುಕಾಗತೈತಿ ಇವತ್ತು. ಯಾಕಂದ್ರೆ ಹಂಗಾರೆ ನಗರಗಳು ಹೆಂಗೆ ಬೆಳೆದವು ಅಂತಂದ್ರೆ, ಉದ್ಯೋಗವನ್ನು ಆಸೆ ಪಟ್ಟ ಎಲ್ಲರೂ ಹಳ್ಳಿ ಬಿಟ್ಟು ಉದ್ಯೋಗಕ್ಕೆ ಬಂದರು, ಇಲ್ಲೇ ಉಳಿದ್ರು, ಇದ ನಗರೀಕರಣ ಆತ. ನಗರೀಕರಣ ಅನ್ನೋದು ಭಾಳ ಸಹಜವಾದಂಥ ಅರ್ಥ. ಏನಿಲ್ಲ, ಒಂದು ಊರಾನ ಹತ್ತು ಮಂದಿ ಜನ ಒಂದು ಫ್ಯಾಕ್ಟ್ರಿ ಆತ ಅಂತ ತಿಳ್ಕೊಳ್ರಿ. ಎಲ್ಲರ ಫ್ಯಾಕ್ಟ್ರಿ ಆದ್ರೆ ಅಲ್ಲಿ ಕ್ವಾರ್ಟರ್ಸ್ ಕೊಡ್ತಾರೆ ಅವ್ರಿಗೆ, ಅದೇನಾದ್ರು ಊರ ಶುರು ಆತ ಅಲ್ಲೇ. ಅಲ್ಲಿ ತಮಗೆ ಬೇಕಾದಂಥ ವ್ಯಾವಹಾರಿಕ ಜೀವನಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಅವರು ಮಾಡ್ಕೊಂಡು ಅಲ್ಲಿ ಬದುಕನ್ನು ಕಟ್ಕೊಂಡು ಹೋಗ್ಬಿಡ್ತಾರೆ. ಅವ್ರ ಮಕ್ಕಳು ಅದೇ ಉಳಿತಾರ. ತಮ್ಮ ಮೂಲ ಊರನ್ನು, ಮೂಲ ಮನೆಯನ್ನು ಅವರೆಲ್ಲ ಮರೆತು ಬಿಡ್ತಾರೆ. ಹಿಂಗಾಗೋದ್ರಿಂದ ಅಲ್ಲೇ ವಾತಾವರಣ ಎಲ್ಲ ಕೆಟ್ಟೋತು. ನಗರ ಸಂಸ್ಕೃತಿಯಲ್ಲಿ ಜೀವನದ ರಸಾನುಭವ ಆಗುವುದಿಲ್ಲ. ಯಾಕೆ ಆಗುದಿಲ್ಲಪ್ಪ ಅಂತಂತಂದ್ರೆ ಅಲ್ಲಿ ಒಂದು ಸ್ನೇಹತೆಯೇ ಇರುವುದಿಲ್ಲ, ಒಬ್ರಿಗೊಬ್ರು ವಿಶ್ವಾಸ ಇರುವುದಿಲ್ಲ. ಒಂದು ವಿಚಾರ ಮಾಡಿರಿ, ನೀವು ಯಾರ ಈಗ ಪಟ್ಟಣದಾಗ ವಾಸ ಮಾಡಾರ ಅಂತ ತಿಳ್ಕೊಳ್ರಿ, ಯಾರಾದ್ರೂ ನಿಮಗೆ ಏನಾರ ತಿನ್ನಾಕ ಬಂದು ತಂದು ಕೊಟ್ರೆ ಅದನ್ನು ಗಪ್ನ ತಿಂತೀರಿ ನೀವು? ಒಮ್ಮೆಲೆ ತಿಂತೀರೇನ? ಇಲ್ಲ. ಇದ್ರಾಗ ಏನಾರ ವಿಷ ಹಾಕಿದಾರೇನೋ, ಏನು ಹಾಕಿದಾರೇನೋ, ಯಾಕಂದ್ರೆ ನಮಗೆ ವಿಶ್ವಾಸ ಇರುವುದಿಲ್ಲ, ಸಂಶಯ ಇರ್ತದೆ ನಮಗೆ. ಹೀಗಾಗಿ ಅಂದ್ರೆ ಇಲ್ಲಿ ಮನುಷ್ಯ ಮನುಷ್ಯರ ನಡುವೆ ಒಂದು ಪ್ರೀತಿಯ ಕೊರತೆ, ವಿಶ್ವಾಸದ ಕೊರತೆ ಇರುವುದರಿಂದ ಸಹಜವಾಗಿ ಸ್ವಾರ್ಥತೆ ನಮ್ಮಲ್ಲಿ ಮೂಡಿಬಿಡ್ತೈತಿ. ಹೌದಿಲ್ರಿ? ಸಹಜವಾಗಿ ಏನಾಗ್ತತಿ? ಸ್ವಾರ್ಥ ಮನೋಭಾವನೆ ನಮ್ಮಲ್ಲಿ ಮೂಡಿಬಿಡ್ತತಿ. ಹೀಗಾಗಿ ಏನಾಗ್ತತಿ, ಇಲ್ಲಿ ತಂದೆ ತಾಯಿಯರ ಕರಳು ಬಳ್ಳಿಯ ಪ್ರೀತಿ, ಮಮತೆ, ಆರೈಕೆಗಳು ಇಲ್ಲಿ ಇರೋದೇನೇ ಇಲ್ಲ. ಯಾಕಂದ್ರೆ ನೋಡ್ರಿ, ಪಟ್ಟಣದಾಗ ಜೀವಿಸ್ಬೇಕಂದ್ರೆ ಒಬ್ಬ ದುಡಿದ್ರೆ ಸಾಕಾಗೋದಿಲ್ಲ. ಬರೀ ಮನೆ ಯಜಮಾನ ಅಪ್ಪ ಒಬ್ಬ ದುಡಿದ್ರೆ ಸಾಕಾಗೋದಿಲ್ಲ, ಅವ್ವನು ಕೆಲಸ ಮಾಡ್ಬೇಕು. ಒಂದೊಂದು ಕುಟುಂಬಗಳಲ್ಲಿ ಇಂಥ ಒಂದು ವಿಚಿತ್ರ ವ್ಯವಸ್ಥೆ ನಾವು ಕಾಣ್ತೇವೆ ನೋಡ್ರಿ. ಮುಂಜಾನೆ ಅಪ್ಪ ನೋಡಿ, ತಂದೆ ಮುಂಜಾನೆ ಆರು ಏಳು ಗಂಟೆಕಂದ್ರೆ ಮನೆ ಬಿಟ್ಟು ಹೋಗ್ತಾನೆ, ಕಾರ್ಖಾನೆಗ ದುಡಿಬೇಕು, ಬೇರೆ ಕಡೆ ದುಡಿಬೇಕು. ಸಾಯಂಕಾಲ ಎಂಟು ಒಂಬತ್ತು ಗಂಟೆಗೆ ಬರ್ತಾನೆ. ಆಮೇಲೆ ತಾಯಿನೂ ಕೂಡ ಮುಂಜಾನೆ ಹೋಗ್ತಾಳೆ, ಸಾಯಂಕಾಲ ಬರ್ತಾಳೆ. ಆಮೇಲೆ ಅವ್ರಿಗೆ ಮಕ್ಕಳು ಬ್ಯಾರೆ ಕೇಡ. ಇವ್ರು ಏನು ಮಾಡ್ತಾರೆ, ಬೇಬಿ ಕೇರ್ ಹುಟ್ಕೊಂಡಿದಾರೆ ನೋಡ್ರಿ ಈಗ, ಬೇಬಿ ಕೇರ್. ಹಾಂ, ಇವ್ರು ಏನಿಲ್ಲ, ಮದುವೆ ಆಗೋದು, ಮಕ್ಕಳ ಪಡೆಯೋದು, ಆ ಮಕ್ಕಳನ್ನು ಎಲ್ಲಾರ ಯಾರ್ದಾರ ಕೈಯಾಗ ಜೋಪಾನ ಮಾಡಕ್ಕೆ ಕೊಟ್ಟು ಇವರು ನೌಕರಿ ಮಾಡಕ್ಕೆ ಹೋಗೋದು. ಮತ್ತು ನೌಕರಿ ಮಾಡಲಿಲ್ಲ ಅಂತಂದ್ರೆ ಇವ್ರ ಆಸೆಗಳು ಈಡೇರೋದಿಲ್ಲ, ರೊಕ್ಕ ಬರೋದಿಲ್ಲ. ಅದಕ್ಕೆ ಯಾಕೆ ಹಿಂಗಾಗತೈತಿ ಅಂತಂದ್ರೆ ಇದ್ದದ್ರಲ್ಲಿ ನೆಮ್ಮದಿ ಕಾಣುವಂಥ ಮನ ಮನಸ್ಸಿಲ್ಲ ಇವತ್ತು. ಇದ್ದದ್ರಲ್ಲಿ ನೆಮ್ಮದಿ ಕಾಣುವಂಥ ಒಂದು ಮನಸ್ಸಿಲ್ಲ. ಅತಿಯಾಸೆ ಮಾಡಿ ಬೇಗನೆ ಶ್ರೀಮಂತನಾಗಬೇಕು, ಇಂದು ಹುಟ್ಟಿದ ಮಗ ಅಡ್ಡಾಡ್ಬೇಕು, ಅವ ಯಾತ ಓಡಾಡ್ಬೇಕು, ಜಿಗಿದಾಡ್ಬೇಕು, ಇಂಥ ಒಂದು ಆತುರತೆ ನಮ್ಮಲ್ಲಿ ಇರೋದ್ರಿಂದ ನಾವೇನು ಮಾಡಕತ್ತೀವಿ ಅಂತಂದ್ರೆ.
ಏನೆಲ್ಲ ಯಾವುದು ಸರಿ ಐತಿ, ಯಾವುದು ತಪ್ಪತಿ ಅನ್ನೋದು ವಿಚಾರ ಮಾಡಿದ್ಲೆ ಬೇಕಾದ್ದನ್ನು ಪಡಿಲಿಕ್ಕೆ ಹೋಗಿ ನಮ್ಮ ಶಾಂತಿಯನ್ನು, ನೆಮ್ಮದಿಯನ್ನು, ಆರೋಗ್ಯವನ್ನು ಇದರ ಜೊತೆಗೆ ನಾವು ಹಾಳು ಮಾಡ್ಕೊಳ್ತಾ ಇದ್ದೀವಿ. ಹೀಗಾಗಿ ನಗರ ಜೀವನ ಇವತ್ತು ಸಾಕಷ್ಟು ವಿಷಪೂರಿತವಾಗಿದೆ. ಅದಕ್ಕೆ ಆ ನಗರ ಜೀವನದಲ್ಲಿ ಒಳ್ಳೆಯ ವಾತಾವರಣ ನಾವು ಮೂಡಿಸ್ಬೇಕು ಅನ್ನುವಂಥ ವಿಚಾರವನ್ನು ಒಂದು ಸ ಸ್ಪಷ್ಟ ಉದಾಹರಣೆಯೊಂದಿಗೆ ಇವತ್ತು ನೋಡ್ರಿ, ಮುಂಬೈದಂಥ ದೊಡ್ಡ ದೊಡ್ಡ ಪಟ್ಟಣದೊಳಗೆ ಯಾರಿಗೆ ಪುರ್ಸೊತ್ತು ಇರ್ತೈತಿ, ಯಾರಿಗೆ ಬಿಡುವು ಇರ್ತೈತಿ? ಒಬ್ರಿಗೊಬ್ರು ಮಾತಾಡ್ತಾರೇನ್ರಿ? ಏನೂ ಇಲ್ಲ. ಇವತ್ತು ದೊಡ್ಡ ದೊಡ್ಡ ಸಭೆ ಸಮಾರಂಭಗಳಲ್ಲೂ ಕೇವಲ ಎಲ್ಲ ಒಂದು ಟ್ವಿಟರ್ ಮೂಲಕ, ಮೆಸೇಜ್ ಮೂಲಕ, ವಾಟ್ಸಾಪ್ ಮೂಲಕ, ಪೆ ಹೌದಿಲ್ರಿ, ಇಮೇಲ್ ಮೂಲಕ ಇವತ್ತು ವಿಶ್ ಹೇಳಿಬಿಡ್ತಾರೆ, ಶುಭಾಶಯ ಹೇಳಿಬಿಡ್ತಾರೆ, ಹೌದಿಲ್ರಿ? ಇತ್ತೀಚೆಗೆ ಮೈಂಡ್ ನೋಡ್ರಿ, ಅಮೇರಿಕಾದಾಗ ಎಲ್ಲೋ ಒಂದು ಮದುವೆ ಆಗೈತಿ, ಹೌದಿಲ್ಲ? ಅವರ ಇಲ್ಲಿ ತಂದೆ ತಾಯಿಗಳು ಇಲ್ಲೇ, ಅವರಲ್ಲಿ ಅಮೇರಿಕಾದಾಗ ಹುಡುಗ ಹುಡುಗಿ ಅವ್ರು ಅಲ್ಲೇ, ಇವ್ರು ಇಲ್ಲೇ ಮದುವೆ ಆತು, ಹೌದಿಲ್ಲ? ಅದನ್ನು ಒಂದು ವಿಡಿಯೋ ಮೂಲಕ ನಾವು ಹೆಂಗೆ ಈಗ ವಿ ಸಿ ಅಂತ ವಿಡಿಯೋ ಕಾನ್ಫರೆನ್ಸ್ ಅಂತವಲ್ಲ, ಇದ್ರ ಮೂಲಕವಾಗಿ ತೋರಿಸಿದ್ರು. ಭಾರಿ ಪ್ರಚಾರ ಆಗೈತೆ ಅದು, ವೈರಲ್ ಆಗೈತೆ ಎಲ್ಲ ಕಡೆ, ಹೌದಿಲ್ಲ? ಪ್ರಚಾರ ಅಂದ್ರೆ ಗೊತ್ತಾಗಲ್ಲ ಈಗ, ವೈರಲ್ ಅಂದ್ರೆ ಗೊತ್ತು, ಹೌದಿಲ್ಲ ರೀ? ಅದ ಅದಕ್ಕೆ ಹಿಂಗೆ ಭಾಳ ನಮ್ಗೆ ಏನಾಗೈತಪ್ಪ ಅಂತಂದ್ರೆ ಇಂಥ ಒಂದು ಪರಿಸ್ಥಿತಿ ಇಲ್ಲಿ ನೋಡ್ಬೇಕು ನಾವು. ಯಾಕೆ ಮದುವೆ ಸೊ ಇವೆಲ್ಲ ಮುಪ್ಪಾವಸ್ಥೆಯೊಳಗೆ ಮಕ್ಕಳು ನಮ್ಮ ನೋಡಲಿ ಅಂತ ಅವರು ಮಕ್ಕಳನ್ನ ಪಡೆಯೋದು, ಇವರು ಮದುವೆ ಆಗಿ ವಿದೇಶಕ್ಕೆ ಹೋಗೋದು, ಇವ್ರನ್ನ ವೃದ್ಧಾಶ್ರಮಕ್ಕೆ ಹಾಕೋದು. ನೋಡಿರಿ ಎಂಥ ಒಂದು ಪರಿಸ್ಥಿತಿ ಐತಿ, ಹೌದಾ? ಅದಕ್ಕೆ ಇಂಥವೆಲ್ಲ ಸಂಸ್ಕೃತಿಯ ಮೇಲೆ ಬೆಳಕು ಚೆಲ್ಲುವಂತಹ ಈ ಕವನ ಮುಂಬೈ ಜಾತಕ ಅನ್ನುವಂಥದ್ದನ್ನು.